ನಮಸ್ತೆ, ಹೇಳಿ ಮೇಡಮ್.
ಸರ್, ಇವತ್ತು ಆಗಿರುವಂತಹ ವಿಚಾರಣೆ ಏನಿದೆ, HD Revanna ಅವರ ಕುರಿತಾದಂತಹ ವಿಚಾರಣೆ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗಿದೆ. ಅದರಲ್ಲೂ ಕೂಡ 7 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ, ಅಂದ್ರೆ ಮೇ 14ನೇ ತಾರೀಕುವರೆಗೂ. ಇವತ್ತು ಈಗ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಆಗುವಂತಹ ಪ್ರೊಸೀಜರ್ ಬಗ್ಗೆ, ಮತ್ತೆ ನಾಳೆ UTP number ಕೊಡೋದ್ರ ಬಗ್ಗೆ, ಮತ್ತೆ ಈಗ ಒಂದು ಸೆಕ್ಷನ್ 365 ಏನಿದೆ, ವ್ಯಕ್ತಿಯನ್ನ ಬಲವಂತವಾಗಿ ಅಪಹರಣ ಮಾಡಿರೋದು, ಮತ್ತೆ 364A ಪ್ರಕಾರ ಗುಂಪುಗೂಡ್ಕೊಂಡು ಫೋರ್ಸ್ಫುಲ್ಲಿ ಅವರನ್ನ ಅಪಹರಣ ಮಾಡಿರುವಂಥದ್ದು, ಈ ಸೆಕ್ಷನ್ಗಳ ಬಗ್ಗೆ ಸ್ವಲ್ಪ ಸರಳವಾಗಿ ಹೇಳೋದಾದ್ರೆ ನಮ್ಮ ವೀಕ್ಷಕರಿಗೂ ನಮಗೂ ಅರ್ಥವಾಗೋ ರೀತಿಯಾಗಿ.
ಮೇಡಮ್, ಈಗ ಏನಾಗಿದೆ, ಇವತ್ತು ಪೊಲೀಸ್ ಕಸ್ಟಡಿಗೆ ಏನು ಕೊಟ್ಟಿದ್ರು ಅದು ಇವತ್ತು ಮುಕ್ತಾಯವಾಗಿದೆ.
ಹ್ಮ್
ಮುಕ್ತಾಯವಾದ ನಂತರ ಸಾಮಾನ್ಯವಾಗಿ ಯಾವುದೇ ಪ್ರಕರಣಗಳಲ್ಲಾಗ್ಲಿ ಕೋರ್ಟು ಪೊಲೀಸ್ ಕಸ್ಟಡಿ ಅಗತ್ಯ ಇಲ್ಲ ಅಂತೇಳಿ ಮನಗಂತ ಸಂದರ್ಭದಲ್ಲಿ ನ್ಯಾಯಾಂಗ ಬಂಧನ ಅಂತ ಹೇಳಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಈಗ ಈ ಪ್ರಕರಣದಲ್ಲೂ ಸಹ ಈಗ ಪೊಲೀಸ್ ಕಸ್ಟಡಿ ಮುಗಿದ ನಂತರ ಈಗ ನ್ಯಾಯಾಂಗ ಬಂಧನ ಸಾಧಾರಣವಾಗಿ 7 ದಿನ ಅಟ್ ಸ್ಟ್ರೆಚ್ ಕೊಡ್ತಾರೆ.
ಹ್ಮ್ ಹ್ಮ್
ಈಗ ಅವ್ರು ಆಲ್ರೆಡಿ ಬೇಲ್ಗೆ ಅರ್ಜಿ ಸಲ್ಲಿಸಿರೋದ್ರಿಂದ ನಾಳೆ ಬೇಲ್ ಅರ್ಜಿ ವಿಚಾರಣೆಗೆ ಬರುತ್ತೆ.
ಹ್ಮ್ ಹ್ಮ್
ಸಾಮಾನ್ಯ ಪ್ರಕರಣಗಳಲ್ಲಿ ಏನಾಗುತ್ತೆ, ಸಾಮಾನ್ಯವಾಗಿ ಯಾವುದೇ ಪ್ರಕರಣದಲ್ಲಾಗ್ಲಿ ಬೇಲ್ ಅರ್ಜಿ ಸಲ್ಲಿಸಿದ ನಂತರ ಪ್ರಾಸಿಕ್ಯೂಷನ್ಗೆ ಅಬ್ಜೆಕ್ಷನ್ ಸಲ್ಲಿಸಕ್ ಅವಕಾಶ ಇರುತ್ತೆ.
ಹ್ಮ್
ಅವರು ಒಂದೇ ದಿನದಲ್ಲಿ ಸಲ್ಲಿಸಬಹುದು ಅಥವಾ ಪ್ರಾಸಿಕ್ಯೂಟರು ಒಂದೆರಡು ದಿನ ಸಮಯ ತಗೊಬೋದು.
ಹ್ಮ್
ಈಗ ಸಪೋಸ್ ನಾಳೆ ಪ್ರಾಸಿಕ್ಯೂಷನ್ ಅಬ್ಜೆಕ್ಷನ್ ಸಲ್ಲಿಸಿದ್ದೇ ಆದಲ್ಲಿ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಪಿಟಿಷನರ್ ಅವ್ರ ಪರ, revanna ಅವ್ರ ಪರ ವಾದ ಆಗುತ್ತೆ. ಅದಾದ ನಂತರ ಪ್ರಾಸಿಕ್ಯೂಟರ್ ರಿಪ್ಲೈ ಮಾಡ್ತಾರೆ. ಅದಾದ ನಂತರ ಜಡ್ಜ್ ಸಾಹೇಬರು ಆರ್ಡರ್ ಪಾಸ್ ಮಾಡ್ತಾರೆ. ಕೆಲವು ಯೂಶಲಿ ಸಾಮಾನ್ಯವಾಗಿ ನಮ್ಮ ಸೆಷನ್ ಕೋರ್ಟಲ್ಲಿ ಜಡ್ಜ್ಗಳು ಒಂದೇ ದಿನಕ್ಕೆ ಆರ್ಡರ್ ಪಾಸ್ ಮಾಡಲ್ಲ, ಒಂದ್ ದಿನ ಎರಡು ದಿನ ಅವ್ರ ಸಮಯ ತಗೊಬೋದು. ಯಾಕಂದ್ರೆ ಡೀಟೇಲ್ ಆರ್ಡರ್ ಬರಿಬೇಕಾಗತ್ತೆ, ತಗೊಬೋದು. ಇದು ಬೇಲ್ ಸಂಬಂಧಪಟ್ಟಂತೆ ಆಗುತ್ತೆ. ಇನ್ನು ಉಳ್ದಂಗೆ ಅವ್ರು ಇವತ್ತು ರಿಮ್ಯಾಂಡ್ ಮಾಡಿರೋದ್ರಿಂದ ಅವ್ರು ಜೈಲಲ್ಲಿ ಮುಂದೆ ಅವ್ರನ್ನ ಪ್ರೊಡ್ಯೂಸ್ ಮಾಡ್ತಾರೆ, UTP number ಆಗುತ್ತೆ. ಅವರು ಕಸ್ಟಡಿಯಲ್ಲಿ ನೆಕ್ಸ್ಟ್ ಮುಂದಿನ ಅವ್ರ ಬೇಲ್ ಮೇಲೆ ಆದೇಶ ಬರೋ ತನಕ ಅವರು ನ್ಯಾಯಾಂಗ ಬಂಧನದಲ್ಲಿ ಇರ್ತಾರೆ.
ಸರ್, ಇನ್ನೊಂದು ವಿಚಾರ ಏನಂತಂದ್ರೆ HD Revanna ಅವರ ವಿರುದ್ಧ ಜಾಮೀನು ರಹಿತ ಪ್ರಕರಣಗಳಿದ್ವು ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗಿದೆ. ಅದೇ ರೀತಿಯಾಗಿ 364A ಪ್ರಕಾರ ಈಗ ಅವರಿಗೆ ಮರಣ ದಂಡನೆ ಆಗ್ಬೋದು ಅಥವಾ ಗರಿಷ್ಠ 7 ವರ್ಷ ಜೈಲು ಶಿಕ್ಷೆ ಆಗ್ಬೋದು ಅನ್ನುವಂಥ ಮಾಹಿತಿ ಕೂಡ. ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ, ವಿವರಿಸೋದಾದ್ರೆ.
ಮೇಡಮ್, ಈಗ ಅವ್ರ ಮೇಲೆ ಒಟ್ಟು 2 ಪ್ರಕರಣಗಳು ದಾಖಲಾಗಿದೆ. ಒಂದು ಬಂದು 354 ಮತ್ತು ಇನ್ನುಳಿದ ಸೆಕ್ಷನ್ಗಳು. ಇನ್ನೊಂದು ಪ್ರಕರಣದಲ್ಲಿ 364A kidnapping ನೀವೇನು ಹೇಳಿದ್ರಿ ಈಗ, ಅದು ದಾಖಲಾಗಿದೆ. ಅದು ಗಂಭೀರ ಸ್ವರೂಪದಾಗಿರೋದ್ರಿಂದ ಪ್ರಾಸಿಕ್ಯೂಷನ್ ಪರವಾಗಿ ಸ್ಟ್ರಾಂಗ್ ಆಗಿ ಅಬ್ಜೆಕ್ಷನ್ ಸಲ್ಲಿಸಬಹುದು. ಇದ ತನಕ ಏನು ಇನ್ವೆಸ್ಟಿಗೇಷನ್ ಆಗಿದೆ, ನಾವು ಕೋರ್ಟ್ ಲ್ಯಾಂಗ್ವೇಜ್ ಅಲ್ಲಿ CD ಅಂತೀವಿ, ಅಂದ್ರೆ ಫುಲ್ ಫಾರ್ಮ್ ಕೇಸ್ ಡೈರಿ ಅಂತ. ಅಂದ್ರೆ ತನಿಖಾಧಿಕಾರಿಗಳು ಏನ್ ತನಿಖೆ ಮಾಡಿದ್ದಾರೆ ಇದ್ರವರೆಗೂ ಅದನ್ನ ಎಲ್ಲ ವಿವರಣೆಯನ್ನ ಜಡ್ಜ್ ಅವ್ರಿಗೆ ಸಲ್ಲಿಸ್ತಾರೆ. ಅದನ್ನ ನೋಡಿ ಅದಾದ ನಂತರ ಬೇಲ್ ಮೇಲೆ ಆರ್ಗ್ಯುಮೆಂಟ್ಸ್ ಆಗತ್ತೆ, ಅದಾದ ನಂತರ ಆರ್ಡರ್ಸ್ ಆಗತ್ತೆ. ಇದು ಗಂಭೀರ ಸ್ವರೂಪ ಆಗಿರೋದ್ರಿಂದ ಪ್ರಾಸಿಕ್ಯೂಷನ್ ಸಾಮಾನ್ಯವಾಗಿ ಒಂದೆರಡು ದಿನ ಟೈಮ್ ತಗೊಳ್ತಾರೆ, ಯಾಕಂದ್ರೆ ಅವ್ರು ಡೀಟೇಲ್ ಆಗಿ ಅಬ್ಜೆಕ್ಷನ್ಸ್ ಹಾಕ್ಬೇಕು. ಇದರಲ್ಲಿ ಸ್ವಲ್ಪ ಹೈ ಸ್ಟೇಕ್ ಇರೋ ಮ್ಯಾಟ್ರ್ ಇಂದ ಮತ್ತೆ ಅವರು ಅನಾರೋಗ್ಯದ ಕಾರಣ ಎಲ್ಲ ಕೊಟ್ಟಿರೋದ್ರಿಂದ ಒಂದೇ ದಿನದಲ್ಲಿ ಕೂಡ ಅಬ್ಜೆಕ್ಷನ್ ಹಾಕ್ಬಹುದು.
ಈಗ ಸರ್, 364A ಅಡಿಯಲ್ಲಿ ಬೇಲ್ ಸಿಗೋದಿಲ್ಲ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪಣೆ ಏನಾದರೂ ಸಲ್ಲಿಕೆ ಮಾಡಿದ್ರೆ SIT ಅದು ಯಾವ ರೀತಿಯಾಗಿ ಇರಬಹುದು, ಅದೇ ರೀತಿಯಾಗಿ ಬೇಲ್ ಸಿಗುವಂತಹ ಚಾನ್ಸಸ್ ಎಷ್ಟರ ಮಟ್ಟಿಗಿದೆ ಈ ಪ್ರಕರಣದಲ್ಲಿ ಅಂತ?
ಸರ್, ಇದು ನಾನ್ ಬೇಲೇಬಲ್ ಸೆಕ್ಷನ್ ಮತ್ತೆ ತುಂಬಾ ನಾವೇನು ಲೀಗಲ್ ಲ್ಯಾಂಗ್ವೇಜ್ ಅಲ್ಲಿ ಹೀನಿಯಸ್ ಸೆಕ್ಷನ್ ಅಂತೀವಿ, ಗಂಭೀರವಾದ ಆರೋಪಗಳಂತೀವಿ. ಸಾಮಾನ್ಯವಾಗಿ FIR stage ಅಲ್ಲಿ ನ್ಯಾಯಾಲಯಗಳು ಇಂಟರ್ಫಿಯರ್ ಆಗಲ್ಲ, ಯಾಕಂದ್ರೆ ಮತ್ತೊಬ್ಬ ಆರೋಪಿ ತಲೆ ಮರೆಸ್ಕೊಂಡಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವ್ರ ಮಗ prajwal revanna ಅವರು ಆರೋಪಿ ಇದ್ದಾರೆ, ಅವ್ರು ತಲೆ ಮರೆಸ್ಕೊಂಡಿರೋದ್ರಿಂದ ಪ್ರಾಸಿಕ್ಯೂಷನ್ ಸಾಮಾನ್ಯವಾಗಿ ಅದೊಂದು ಪಾಯಿಂಟ್ ಅನ್ನ ಮುಂದೆ ವಾದ ಮಂಡನೆ ಮಾಡ್ಬೋದು. ಇನ್ನೊಬ್ಬ ಆರೋಪಿನ ಪತ್ತೆ ಮಾಡ್ಬೇಕಾಗಿದೆ, ಸಪೋಸ್ ಇವ್ರಿಗೆ ಬೇಲ್ ಕೊಟ್ರೆ ಸಾಕ್ಷ್ಯ ನಾಶ ಮಾಡ್ಬೋದು, ಇವ್ರು ಪ್ರಭಾವಿ ಆಗಿರೋದ್ರಿಂದ ಸಾಕ್ಷಿಗಳನ್ನ ನಾಶ ಮಾಡ್ಬೋದು ಮತ್ತೆ ಸಂತ್ರಸ್ತರಿಗೆ ಎದುರಿಸ್ಬೋದು ಅನ್ನುವಂಥದ್ದನ್ನೆಲ್ಲ ಕೋರ್ಟ್ ಮುಂದೆ ಮಂಡಿಸ್ಬೋದು. ಜನರಲಿ ಇನ್ವೆಸ್ಟಿಗೇಷನ್ ಸ್ಟೇಜ್ ಅಲ್ಲಿ ಅದು ಇಂಥ ಗಂಭೀರ ಪ್ರಕರಣಗಳಲ್ಲಿ ಅದು ಸಮಾಜದಲ್ಲಿ ಒಳ್ಳೆ ಇದು ಹಿಡಿತ ಹೊಂದಿರ್ತಕ್ಕಂಥವ್ರು ಅಥವಾ ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಇರುವಾಗ ಕೋರ್ಟು ಸಾಮಾನ್ಯವಾಗಿ ಬೇಲ್ ಕನ್ಸಿಡರ್ ಮಾಡಲ್ಲ, ಇನ್ವೆಸ್ಟಿಗೇಷನ್ ಆಗ್ಲಿ ಮುಂದೆ ನೋಡೋಣ ಅಂತ ಹೇಳ್ಬಹುದು.
ಈಗ ಮತ್ತೊಂದೆಡೆಯಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ, prajwal revanna ಅವರನ್ನ ದೇಶಕ್ಕೆ ಮರು ತರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡ ಏನಾದರೂ ಸಲ್ಲಿಕೆ ಆಗಬಹುದಾ, ಆ ವಿಷಯ ಕೂಡ ಪ್ರಸ್ತಾಪ ಆಗಬಹುದಾ ಅಂತ?
ಹೌದು, ಈಗ ನಾನು ಆಗ್ಲೇ ಹೇಳ್ದಂಗೆ ಈಗ ಪ್ರಾಸಿಕ್ಯೂಷನ್ ನಾಳೆ ಅವರು ಬೇರೆ ಬೇರೆ ರೀಸನ್ಗಳು ಹೇಳ್ಬೋದು, ಅವ್ರ ತನಿಖೆಯಲ್ಲಿ ಸಿಕ್ಕಿರ್ತಕ್ಕಂಥ ಮಾಹಿತಿಗಳನ್ನ ಕೋರ್ಟ್ ಮುಂದೆ ಇಡ್ಬೋದು. ಅದರಲ್ಲೂ ಪ್ರಮುಖವಾಗಿ ಇದರಲ್ಲಿ ಪ್ರಮುಖ ಆರೋಪಿಯಾಗಿರ್ತಕ್ಕಂಥವ್ರು ಯಾರನ್ನ ರಕ್ಷಣೆ ಮಾಡಿದ್ದಾರೆ, revanna ಅವರ ಪುತ್ರನ ಏನ್ ರಕ್ಷಣೆ ಮಾಡಿದ್ದಾರೆ, ಅವರ ಹೇಳಿಕೆ ಪಡೆಯೋದು ಕೇಸಿಗೆ ತುಂಬಾ ಅತ್ಯಗತ್ಯ ಆಗಿರೋದ್ರಿಂದ ಅವ್ರನ್ನ ನಾವು ಬಂಧನ ಮಾಡೋ ತನಕ ಆಗ್ಲಿ ಅಥವಾ ಅವ್ರು ಬಂದು SIT ಮುಂದೆ ಹಾಜರಾಗೋ ತನಕ ಇವರಿಗೆ ಬೇಲ್ ಕೊಡಬಾರ್ದು ಅಂತ ಅನ್ನೋ ಒಂದು ವಾದನ SIT ಅವ್ರು ಮಂಡಿಸೋಕಂತ ಸಾಧ್ಯತೆ ಜಾಸ್ತಿ ಇದೆ.
ಈಗ ಸರ್, ಈ ಅವರ ವಿರುದ್ಧ ದಾಖಲಾಗಿರುವಂತಹ ಈ ಕಾಯ್ದೆಗಳೇನಿದಾವೆ, ಸೆಕ್ಷನ್ಸ್ಗೇನಿದೆ, ಇದರ ಅಡಿಯಲ್ಲಿ ಎಷ್ಟು ವರ್ಷಗಳವರೆಗೆ ಜೈಲಾಗಬಹುದು, ಇದರ ಬಗ್ಗೆ ಏನಾದರೂ ಮಾಹಿತಿ ಕೊಡೋಕ್ಕಾಗತ್ತಾ?
ಸರ್, 364 ಪ್ರಮುಖವಾಗಿ ಮಿನಿಮಮ್ 10 ಇಯರ್ಸ್ ಇದೆ. ಮಿನಿಮಮ್ 10 ಇಯರ್ಸ್ ಇದೆ. ಸೊ ಇಂಥ ಪ್ರಕರಣಗಳಲ್ಲಿ ನ್ಯಾಯಾಲಯಗಳು ಯೂಶಲಿ ಸ್ವಲ್ಪ ಗಂಭೀರವಾಗಿ ಪರಿಗಣಿಸ್ತಾರೆ. ನಮ್ಮ ಬೇರೆ ಬೇರೆ 420 ಆಗ್ಲಿ ಅಥವಾ 498 ಸೆಕ್ಷನ್ಗಳಾಗ್ಲಿ, ಅದರಲ್ಲಿ ದಾಖಲೆಗಳು ಅಥವಾ ಸಂತ್ರಸ್ತರ ವಿಕ್ಟಿಮ್ಸ್ ಏನಿರ್ತಾರೆ ಅವ್ರ ಸ್ಟೇಟ್ಮೆಂಟ್ಗಳು ಬೇಗ ಪಡೆದುಕೊಳ್ಬೋದು. ಆದ್ರೆ ಇದು ಅಲಿಗೇಷನ್ಸ್ ತುಂಬಾ ಜಾಸ್ತಿ ಇರೋದ್ರಿಂದ ಬಹಳಷ್ಟು ಜನರನ್ನ ಇವರು ಲೈಂಗಿಕ ಕಿರುಕುಳ ನೀಡಿರೋ ಅನ್ನೋ ಒಂದು ಆರೋಪ ಇರೋದ್ರಿಂದ SIT ಅವರು ಪ್ರಮುಖವಾಗಿ ನಮ್ಗೆ ತನಿಖೆ ಮಾಡೋದಕ್ಕೆ ಸಮಯಾವಕಾಶ ಬೇಕಾಗತ್ತೆ. ತನಿಖೆಯ ಸಂದರ್ಭದಲ್ಲಿ ಇವ್ರನ್ನೇನಾದ್ರೂ ಬೇಲಲ್ಲಿ ಬಿಟ್ಟರೆ ಇವರು ಹೆದರ್ಸ್ಬೋದು, ಸಾಕ್ಷಿ ನಾಶಪಡಿಸ್ಬೋದು ಅನ್ನೋ ವಾದನ ಮಂಡಿಸ್ತಾರೆ.
ಈಗ ಪ್ರಮುಖವಾಗಿ ಸರ್, ಈಗ revanna ಅವರು ಅಂಧರಾಗಿದ್ದಾರೆ, ಎಷ್ಟು ದಿನಗಳವರೆಗೆ ಜೈಲಿನಲ್ಲಿ ಇರಬಹುದು ಅನ್ನುವಂತಹ ಒಂದು ಮಾತು ಒಂದು ಕಡೆ ಆದರೆ, ನಾವು ಈಗ ಲೋವರ್ ಕೋರ್ಟ್ನಿಂದ ಈಗಾಗಲೇ ತೀರ್ಪನ್ನು ಪಡೆದುಕೊಂಡಿದ್ದೀವಿ, ಹೈಯರ್ ಕೋರ್ಟ್ಗೆ ಹೋಗಿ ಏನಾದರೂ ಬೇಲನ್ನು ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರೆ ಆಗ ಎಷ್ಟು ದಿನಗಳವರೆಗೆ ಸಮಯಾವಕಾಶ ಹಿಡಿಬಹುದು ಅಂತ?
ಈಗ ನಾಳೆ ಬೇಲ್ ಅಪ್ಲಿಕೇಶನ್ ಇದೆ, ಅದ್ ನಾಳೆನೇ ಇತ್ಯರ್ಥ ಆದ್ರೂ ಸಹ ಈಗ ಹೈಕೋರ್ಟು ಸಮ್ಮರ್ ವೆಕೇಶನ್ ಇದೆ, ವಾರದಲ್ಲಿ 2 ದಿನ ಸಿಟ್ಟಿಂಗ್ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ನಮ್ಗೆ ಕೇಳ್ಬೇಕಾದ್ರೆ ಎನಿ ಆರ್ಡಿನರಿ ಮ್ಯಾನ್ ಈ ಸಂದರ್ಭದಲ್ಲಿ ಸರ್ ಸಪೋಸ್ ಸೆಷನ್ ಕೋರ್ಟ್ ಅಲ್ಲಿ ಬೇಲ್ ರಿಜೆಕ್ಟ್ ಆದ್ರೆ ಹೈಕೋರ್ಟ್ ಅಲ್ಲಿ ಫೈಲ್ ಮಾಡಿ ಅದ್ ನ್ಯಾಯಾಧೀಶರ ಮುಂದೆ ಬಂದು ಅಲ್ಲೂ ಸಹಿತ ಮತ್ತೆ SIT ಒಮ್ಮೆ ಅವಕಾಶ ಕೊಟ್ಟು ಅಬ್ಜೆಕ್ಷನ್ ಸಲ್ಲಿಸ್ಲಿಕ್ಕೆ, ಆ ನಂತರ ಆರ್ಡರ್ಸ್ ಪಾಸ್ ಮಾಡ್ಬೋದು, ಪಾಸ್ ಮಾಡ್ಬೇಕಾಗತ್ತೆ. ಇದು ಕನಿಷ್ಠ ಪಕ್ಷ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು 10ರಿಂದ 12 ವರ್ಕಿಂಗ್ ಡೇಸ್ ಅಂತೂ ಬೇಕು ಅಂತ ನನ್ನ ಅಭಿಪ್ರಾಯ.
ಧನ್ಯವಾದಗಳು ಸಂಜಯ್ ಸರ್ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಉತ್ತರವನ್ನು ಕೊಡ್ತಾ ಇದ್ರು. ಸರಿಸುಮಾರು 10ರಿಂದ 12 ದಿನಗಳವರೆಗೂ ಕೂಡ ಈ ಒಂದು ಸಮಯ ಇದೆಯಲ್ಲ ಲ್ಯಾಪ್ಸ್ ಆಗಬಹುದು ಅನ್ನುವಂತಹ ಮಾತನ್ನ ಕೂಡ ಹೈಕೋರ್ಟ್ನ ವಕೀಲರಾಗಿರುವಂತಹ sanjay yadav ಅವರು ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು.